ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ಬನ್ನಿ ವೀಕ್ಷಕರೇ, ಇವತ್ತಿನ ಒಂದು Aditya ಫುಡ್ ವ್ಲಾಗ್ ಒಳಗೆ ನಾನು ತುಂಬ ಸಿಹಿ ಆಗಿರುವಂಥ, ತುಂಬ ಸಾಫ್ಟ್ ಆಗಿರುವಂಥ ಮತ್ತು ಹಾಲನ್ನು ಬಳಸದೆ ಇಲ್ಲಿ ಹೇಗೆ ಜಾಮೂನನ್ನು ಮಾಡೋದು ಅಂತೇಳಿ ತೋರಿಸ್ತೀನಿ ಬರ್ರಿ ಹಂಗಾರ. ನೋಡ್ರಿ, ಇಲ್ಲಿ ಮೊದಲಿಗೆ ನಾನು ಜಾಮೂನನ್ನು ಮಾಡೋದಕ್ಕೆ ಇಲ್ಲಿ ಒಂದು ಬೌಲ್ ಸಕ್ಕರೆಯನ್ನು ತೊಗೊಂಡೇನಿ ರೀ ಪಾಕ್ ಮಾಡೋದಕ್ಕೆ. ಜೊತೆಗೆ ಇಲ್ಲಿ ನಾನು ಜಾಮೂನನ್ನು ಮಾಡೋದಕ್ಕೆ MTR ಪ್ಯಾಕೆಟನ್ನು ತೊಗೊಂಡೇನಿ ರೀ. 2 ಪ್ಯಾಕೆಟ್ ತೊಗೊಂಡೇನಿ ನಾನು. 2 ಪ್ಯಾಕೆಟ್ಗೆ ಇಲ್ಲಿ ನೋಡಿರಿ ಒಂದು ಬೌಲ್ ಸಕ್ಕರೆ ಅಂದ್ರೆ ಒಂದು ಟಿಫಿನ್ ಡಬ್ಬಾಲೆ ಒಂದು ಡಬ್ಬ ಸಕ್ಕರೆಯನ್ನು ತೊಗೊಂಡೀನಿ. ಈಗ ಇದನ್ನು ನಾನು ಪಾಕ್ ಮಾಡ್ಕೋತಾ ಇದ್ದೀನಿ ರೀ. ಪಾಕ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ನಾನು ಒಂದು ಪಾತ್ರೆಯನ್ನು ತೊಗೊಂಡು ಅದಕ್ಕೆ ಹಾಕ್ತಾಯಿದ್ದೀನಿ ಸಕ್ಕರೆನ. ನೋಡಿ, ಇದೊಂದು ಸ್ವಲ್ಪ ದಪ್ಪ ಸಕ್ಕರೆ ಇದೆ. ಈಗ ಇದಕ್ಕೆ ನಾನು ಒಂದು ದೀಡ್ ಚರಿಗೆ ನೀರನ್ನು ಹಾಕೋತೀನಿ ರೀ. ಅಂದರೆ ಒಂದು ಬೌಲ್ ಸಕ್ಕರೆ ಇದ್ದರೆ ಅದರ ದೀಡ್ ಬೌಲ್ನಷ್ಟು ನೀರನ್ನು ಹಾಕೋಬೇಕು. ಇಲ್ಲಿ ನೋಡಿರಿ, ನಾನು ಒಂದು ಚರ್ಗಿ ಮೇಲೆ ನಾನು ಒಂದು 2 ಕಪ್ಪಿನಷ್ಟು ನೀರನ್ನು ಹಾಕ್ಕೊಂಡಿನಿ. ಈಗ ಇದನ್ನು ಪಾಕ್ ಮಾಡ್ಕೋತೀನಿ ರೀ. ಈಗ ಇದನ್ನು ನಾನು ಗ್ಯಾಸ್ ಮೇಲೆ ಇಟ್ಕೋತಾ ಇದ್ದೀನಿ. ನೆನಪಿರಲಿ, ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೋರಿ. ಯಾಕಂದ್ರೆ ನಾವು ಗ್ಯಾಸನ್ನು ಹೈ ಒಳಗೆ ಇಟ್ಕೊಂಡಿ ಅಂದ್ರೆ ಪಾಕ ಸರಿ ಆಗೋದಿಲ್ಲ ರೀ. ಸಕ್ಕರೆ ಬೇಗ ಕರಗೋದಿಲ್ಲ, ಬುಡಕ್ಕೆ ಗಟ್ಟಿಯಾಗಿ ಅಂಟ್ಕೊಂಡ್ಬಿಡ್ತೈತಿ. ನೋಡಿ, ಈ ರೀತಿ ನಿಧಾನವಾಗಿ ಇದನ್ನು ಕೈ ಆಡಿಸ್ಕೋತಾ ಇರ್ಬೇಕ್ರಿ ಸಕ್ಕರೆ ಕರಗೋ ಮಟ್ಟ. ನಾವು ಕೈ ಬಿಟ್ಟಿವಿ ಅಂದ್ರೆ ಸಕ್ಕರೆ ತಳ ಹಿಡ್ಕೊಳ್ಳೋ ಚಾನ್ಸ್ ಇರ್ತೈತಿ ರೀ. ಅದಕ್ಕೋಸ್ಕರ ಸಕ್ಕರೆ ಕರಗೋ ಮಟ್ಟ ನಾವು ಈ ರೀತಿ ತಿರುಗಾಡಬೇಕು. ಇವಾಗ ನೋಡ್ರಿ, ಇದು ಸಕ್ಕರೆ ಸ್ವಲ್ಪ ಎಲ್ಲ ಕರಗೈತಿ ಆಲ್ಮೋಸ್ಟ್. ಇದಕ್ಕೆ ನಾನು ಸ್ವಲ್ಪ ಏಲಕ್ಕಿಯನ್ನು ಹಾಕೋತಾ ಇದ್ದೀನಿ ರೀ. ಒಂದು ಏಲಕ್ಕಿ. ಯಾವುದೇ ಸ್ವೀಟ್ ಮಾಡಿರಿ ನೀವು ಏಲಕ್ಕಿ ಹಾಕೋದ್ರಿಂದ ಘಮ ಘಮ ಅಂತೇಳಿ ಟೇಸ್ಟ್ ಕೂಡ ಚೆನ್ನಾಗಿರ್ತೈತಿ, ಪರಿಮಳ ಕೂಡ ತುಂಬ ಚೆನ್ನಾಗಿರ್ತೈತಿ. ನೋಡಿ, ಇದನ್ನು ಚೆನ್ನಾಗಿ ಇದನ್ನು ಒಂದು 5 ನಿಮಿಷ ಜಿಗಿಡು ಜಿಗಿಟ್ ಆಗೋತನ ಕುದಿಸೋಣ್ರಿ. ಭಾಳ ಎಳೆ ಎಳೆ ಆಗೋತನ ಬ್ಯಾಡ್ರಿ. ಸ್ವಲ್ಪ ಇದು ಆಯಿಲ್ ಕಲರ್ ಬರ್ತೈತೆ ನೋಡ್ರಿ, ಆಯಿಲ್ ಕಲರ್ ಬರೋ ಮಟ್ಟ ಒಂದಿಷ್ಟು ಜಿಗಿಡು ಜಿಗಿಟ್ ಆಗೋತನ ನಾವು ಕುದಿಸೋಣ್ರಿ. ನೋಡಿರಿ, ಒಂದೇ ಕುದಿ ಕುದಿಸಿದ್ರೆ ಸಾಕ್ರಿ ಇದನ್ನು. ನೋಡಿ, ಇವಾಗ ರೆಡಿ ಆಗೈತ್ರಿ ಇದು. ನೋಡಿರಿ ಯಾವ ಕಲರ್ ಬಂದಿದೆ ಇದು. ಎಳೆ ಎಳೆ ಆಗೋ ಥರ ಪಾಕ ಬರೋ ತನಕ ಕುದಿಸ್ಬಾರ್ದು ಇದನ್ನು. ಸ್ವಲ್ಪ ಈ ರೀತಿ ನೋಡಿರಿ ಕಲರ್ ಈ ರೀತಿ ಆಯಿಲ್ ಕಲರ್ ಬರೋ ಮಟ್ಟ ಮಾತ್ರ ಕುದಿಸ್ಬೇಕು. ಸ್ವಲ್ಪ ಕೈ ಜಿಗಿಟ ಹತ್ತಿದ್ರೆ ಸಾಕ್ರಿ, ಇದು ಪಾಕ ರೆಡಿ ಆದಂಗೆ. ಈಗ ಇದು ರೆಡಿ ಆಗೈತಲ್ರಿ, ಇದನ್ನು ಮುಚ್ಚಿ ಸೈಡಿಗೆ ಇಟ್ಬಿಡ್ತೀನಿ ನಾನು. ಈಗ ನಾನು ಜಾಮೂನ್ ಹಿಟ್ಟನ್ನು ಹೇಗೆ ನಾದೋದು ಅಂತ ತೋರಿಸ್ತೀನಿ. ಪ್ಯಾಕ್ ಅವನ್ನ 2 ಪ್ಯಾಕನ್ನು ಹರಿದು ಹಾಕೋತಾ ಇದ್ದೀನಿ ಇದಕ್ಕೆ. ಇವಾಗ ನೋಡಿ, ಇಲ್ಲಿ ನಾನು ಹಾಲಿನ ಬದಲು ನೀರನ್ನು ತೊಗೊಂಡೀನಿ. ಜಾಮೂನ್ ಹಿಟ್ಟನ್ನು ಕಲಸೋದಕ್ಕೆ ನಾನು ನೀರನ್ನು ಹಾಕಿ ಕಲಸ್ಕೊತಾ ಇದ್ದೀನಿ ನೋಡಿರಿ. ಒಂದು ಗ್ಲಾಸ್ ನೀರು ತೊಗೊಂಡಿನಿ ನೋಡಿ. ನಾನು ಈ ರೀತಿ ಸ್ವಲ್ಪ ಚಿಮುಕ್ ಹೊಡೆದು ಇದನ್ನು ಹಿಟ್ಟನ್ನು ಕಲಸ್ಬೇಕ್ರಿ. ಭಾಳ ನೀರು ಹಾಕಕ್ಕೆ ಹೋಗ್ಬೇಡ್ರಿ ಒಮ್ಮೆ. ಈ ರೀತಿ ಬರೀ ಬೆರಳುಗಳಿಂದ ಮಾತ್ರ ಹಿಟ್ಟನ್ನು ನಾದ್ಕೋಬೇಕು ಇದನ್ನು. ಒಟ್ಟು ಭಾಳ ಭಾರ ಹಾಕಿ ನಾದಕ್ಕೆ ಹೋಗ್ಬೇಡ್ರಿ. ಈ ನೀರನ್ನು ಈ ಸಿಸಿ ನೀರು ಚಿಮುಕ್ ಹೊಡೆದು ನಾವು ಎಷ್ಟು ಬೇಕೋ ಅಷ್ಟಷ್ಟು ಸ್ವಲ್ಪ ಹಾಕೊಂಡು ನಾವು ಕಲಸ್ಕೋಬೇಕು. ನೀರನ್ನು ಒಮ್ಮೆ ಹಾಕಬೇಡ್ರಿ, ಹಿಟ್ಟಾಳಕ್ಕಾತಪ್ಪ ಅಂದ್ರೆ ಜಾಮೂನ್ ಉಂಡೆ ಸರಿಯಾಗಿ ಬರೋದಿಲ್ಲ.
ಒಟ್ಟು ಅಂಗೈ ಹಚ್ಚಿ ನಾದ್ಲಿಕ್ಕೆ ಹೋಗಬೇಡ್ರಿ ಇದನ್ನು. ಒಟ್ಟು ಬರಳುಗಳಿಂದ ಮಾತ್ರ ಅಗದಿ ಅಷ್ಟೇ ಸೂಕ್ಷ್ಮವಾಗಿ ನಾದಬೇಕು ಇದನ್ನು. ನೋಡಿ, ನಾನು ನಾದ್ಕೋತಾ ಇರುವಂಥ ಸ್ಟೆಪ್ ನಿಮ್ಗೆ ಗೊತ್ತಾಗತ್ತೆ ಅಂದ್ಕೊಂಡಿನಿ.
ಒಂದು ವೇಳೆ ಗೊತ್ತಾಗಲಿಲ್ಲಪ್ಪ ಅಂದ್ರೆ ಕಮೆಂಟ್ ಮಾಡಿರಿ, ನಾನು ನಿಮಗೆ ಕಮೆಂಟ್ ಮುಖಾಂತರ ತಿಳಿಸ್ತೀನಿ. ಇವಾಗ ಇದನ್ನೆಲ್ಲ ನಾದಿ ನೋಡ್ರಿ, ಈ ರೀತಿ ನಾದ್ಕೋಬೇಕು. ಇದು ಏನು ಮಾಡೈತ್ರಿ, ಕೈಗೆ ಸ್ವಲ್ಪ ಅಂಟ್ಕೊಂಡೈತಲ್ರಿ. ಇದನ್ನು ನಾವೆಲ್ಲ ಚಲೋ ತಂಗೆ ಕೈಗೆ ಹಚ್ಚಿದ್ದು ಹೋಗ್ಬೇಕಪ್ಪ ಅಂದ್ರೆ ನೋಡ್ರಿ, ಇಲ್ಲೇ ಸ್ವಲ್ಪ ಕೈಗೆ ಎಣ್ಣೆರ ತುಪ್ಪಾರ ಹಚ್ಕೊಂಡು ಇದನ್ನೇನು ಮಾಡಿರಿ, ಸ್ವಲ್ಪ ಮಿಜ್ಕೋರಿ. ನೋಡ್ರಿಲ್ಲೇ ನಾನು ಎಣ್ಣೆಯನ್ನು ತೊಗೊಂಡೀನಿ. ಎಣ್ಣೆ ತೊಗೊಂಡು ಸ್ವಲ್ಪ ನಾ ಏನು ಮಾಡ್ಬೇಕ್ರಿ, ನಿಧಾನವಾಗಿ ಮಿಜ್ಕೋಬೇಕು. ಭಾರ ಹಾಕಿ ಮಿಜ್ಕೋಬೇಡ್ರಿ. ನಾವು ನಿಧಾನವಾಗಿ ಮಿಜ್ಕೊಂಡಂಗೆ ಎಲ್ಲ ಕೈಗೆ ಹತ್ತಿರುವಂಥ ಹಿಟ್ಟೆಲ್ಲ ಬಿಡ್ತಾ ಹೋಗುತ್ತೆ ನೋಡಿ. ಬರೀ ಈ ರೀತಿ ಬರೀ ರೋಲ್ ಮಾಡ್ತಾ ಹೋಗ್ಬೇಕು ಇದನ್ನು ಬರೀ. ನೋಡಿ, ಎಣ್ಣೆ ಹಚ್ಚಿ ಮಿಜ್ಕೊಂಡಿ ನೋಡ್ರಿ, ಒಂದಿಷ್ಟು ಕೈಗೆ ಅಂಟ್ಕೊಂಡಿಲ್ಲ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ. ಇದು ಸಾಫ್ಟಂಗೆ ಎಷ್ಟು ಮೆತ್ತಗೆ ನಾದ್ಕೋಬೇಕ್ರಿ. ಈಗ ಇದನ್ನು ಒಂದು 5 ನಿಮಿಷ ಇದನ್ನು ಬೌಲ್ ಒಳಗೆ ಮುಚ್ಚಿಟ್ಬಿಡೋಣ್ರಿ, ನೆನಿತೈತಿ. 5 ನಿಮಿಷದ ನಂತರ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲೇ ಎಷ್ಟು ಮೆತ್ತಗಾಗೈತಿ ನೋಡ್ರಿ, ಸಾಫ್ಟ್ ಆಗೈತಿ. ಈಗ ಇದನ್ನ ಏನು ಮಾಡೋಣ, ರೋಲ್ ಮಾಡ್ಕೊಂಡು ಸಣ್ಣ ಸಣ್ಣ ಉಂಡೆ ಥರ ಮಾಡ್ಕೊಳ್ಳೋಣಂತ್ರಿ. ರೋಲ್ ಮಾಡ್ಕೊಂಡು ನೋಡಿ, ಈ ರೀತಿ ಸಣ್ಣ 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 ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ್ರಿ. ನಿಮಗೆ ಯಾವ ಸೈಜ್ ಬೇಕೋ ಅದು ಮಾಡ್ಕೊರಿ. ಚಿಕ್ಕದು ಬೇಕಾದ್ರೆ ಚಿಕ್ಕ ಮಾಡ್ಕೊರಿ, ದೊಡ್ಡದು ಬೇಕಾದ್ರೆ ದೊಡ್ಡ ಸೈಜ್ ಮಾಡ್ಕೊರಿ. ನೋಡಿರಿ, ಈಗ ಒಂದು ಹಿಟ್ಟಿನ ಉಳ್ಳೆಯನ್ನು ತೊಗೊಂಡು ಕೈಗೆ ಸ್ವಲ್ಪ ತುಪ್ಪಾರ ಎಣ್ಣೆರ ಹಚ್ಕೊಂಡು ನಯವಾಗಿ ಉಂಡೆಯನ್ನು ಮಾಡ್ಕೊರಿ, ನೀಟಂಗೆ ಗುಂಡಕ್ಕೆ ಮಾಡ್ಕೊರಿ. ನೋಡಿ, ಇದೇ ರೀತಿ ಅಷ್ಟು ಉಳ್ಳೆಗಳನ್ನು ಮಾಡ್ಕೊಂಡ ನಂತರ ತೋರಿಸ್ತಾ ಇದ್ದೀನಿ ನಿಮ್ಗೆ. ನೋಡಿ, ಇಷ್ಟು ಉಂಡೆಗಳಾಗ್ಯಾವು. ಹಂಗೆ ಈ ಸೈಡ್ ನೋಡ್ರಿ, ನಾ ಎಣ್ಣೆ ಕಾಯಕಿಟ್ಟಿದ್ದೆ, ಈಗ ಎಣ್ಣೆ ಕಾದತಿ. ಇದಕ್ಕೆ ನಾ ಈಗ ಒಂದೊಂದು ಉಳ್ಳೆಗಳನ್ನು ಹಾಕೋತಾ ಇದ್ದೀನಿ. ಭಾಳ ಹಾಕೊಂಡ ಕರಿಬೇಡ್ರಿ, ಒಂದು 10ರಿಂದ 12 ಅಷ್ಟಷ್ಟು ಸ್ವಲ್ಪ ಸ್ವಲ್ಪ ಹಾಕಿ ಕರೀರಿ. ಯಾಕಂದ್ರೆ ನಾವು ಒಮ್ಮೆ ಜಾಸ್ತಿ ಉಳ್ಳೆಗಳನ್ನು ಹಾಕಿದ್ವಿಪ್ಪ ಅಂದ್ರೆ ಅವೆಲ್ಲ ಒಂದಕ್ಕೊಂದು ಅಂಟ್ಕೊಂಡು ಸರಿಯಾಗಿ ಕರಿಯೋದಿಲ್ಲ. ನೋಡಿ, ಈ ರೀತಿ ಒಂದು 10ರಿಂದ 12 ಹಾಕಿ ಮಾತ್ರ ಕರೀರಿ. ಮುಖ್ಯವಾಗಿ ನಾವು ಇವನ್ನ ಕರಿಬೇಕಾದ್ರೆ ಗ್ಯಾಸ್ ಉರಿಯನ್ನು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಕರೀರಿ, ಹೈ ಒಳಗೆ ಇಡಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಇವು ಆದಷ್ಟು ಸಣ್ಣ ಉರಿಯಲ್ಲಿ ನಿಧಾನವಾಗಿ ಕರೆದ್ರೆ ಕರಿಬೇಕು. ಗೋಲ್ಡನ್ ಕಲರ್ ಬರೋ ಮಟ, ಬ್ರೌನ್ ಕಲರ್ ಬರೋ ಮಟ ಇವನ್ನ ಚಲೋ ತಂಗೆ ಕರಿಯೋಣಂತ್ರಿ. ಆದಷ್ಟು ಸಣ್ಣ ಉರಿಯಲ್ಲಿ ಇವನ್ನ ಕರಿಬೇಕ್ರಿ, ಒಳಗೆ ಹಸಿ ಬಿಸಿ ಉಳಿಯಂಗಿಲ್ಲ. ನೋಡಿ, ಇವಾಗ ಎಲ್ಲ ಚಲೋ ತಂಗೆ ಕರ್ದಾವು. ಇವನ್ನ ನಾನೀಗ ಒಂದು ಜಾರಿ ಸೌಡ್ ತೆಗೆದು ತಕ್ಕೋತೀನಿ ರೀ. ನಾವು ಮೊದಲು ಇವನ್ನ ಉಳ್ಳೆ ಹಾಕಿದ ತಕ್ಷಣ ದೊಡ್ಡ ಚಮಚ ತೊಗೋಬಾರ್ದು, ಆದಷ್ಟು ಚಿಕ್ಕ ಚಮಚಲೆ ಇವನ್ನ ಹೊಳ್ಳಾಡಿಸ್ಬೇಕು. ಅಂದ್ರೆ ಒಂದಕ್ಕೊಂದು ಟಚ್ ಆಗೋದಿಲ್ಲ. ನಾವು ದೊಡ್ಡ ಚಮಚ ತೊಗೊಂಡಿವಿ ಅಂದ್ರೆ ಏನು ಮಾಡ್ತಾವೆ, ಒಡೆದು ಬಿಡ್ತಾವ್ರಿ ಉಂಡೆಗಳು.
ನೋಡ್ರಿ, ಇಲ್ಲಿ ಎಷ್ಟು ಚಂದ ಕರ್ದಾವು. ಗೋಲ್ಡನ್ ಕಲರ್ ಒಳಗೆ ಕಂದು ಬಣ್ಣ ಬರೋ ಮಟ ಈ ರೀತಿ ಕರಿಬೇಕು ನೋಡ್ರಿ, ಎಷ್ಟು ಮಸ್ತ್ ಕರ್ದಾವು. ಇದೇ ರೀತಿ ನಾನು ಈಗ ಅಷ್ಟು ಜಾಮೂನನ್ನು ಎಣ್ಣೆ ಒಳಗೆ ಹಾಕಿ ಕರೆದು ತಗೋತೀನಂತ್ರಿ. ಆಮೇಲೆ ಏನು ಜಾಮೂನ್ ಪಾಕನ್ಯಾಗ ಪಾಕೊಳಗೆ ಹಾಕೋಣಂತ.
ನೋಡ್ರಿ, ಇವಾಗ ಪಾಕ್ ನಾವು ಮೊದಲೇ ಮಾಡಿಟ್ಟಿದ್ವಲ್ಲ, ಇವು ಸ್ವಲ್ಪ ಆರೈತ್ರಿ, ಇದು ಸ್ವಲ್ಪ ಬಿಸಿ ಐತಿ. ಈಗ ನಾ ಏನು ಮಾಡ್ತೀನಿ ರೀ, ಇದಕ್ಕೆ ಕರಿದಂಥ ಜಾಮೂನ್ ಉಂಡೆಗಳನ್ನು ಇದಕ್ಕೆ ಹಾಕೋತೀನಿ ರೀ. ಯಾಕಂದರೆ ಜಾಮೂನ್ ಉಂಡೆಗಳು ಬಿಸಿ ಅದಾವು.
ನೆನಪಿರಲಿ ನಿಮಗೆ, ಇಲ್ಲಿ ನಾವು ಜಾಮೂನನ್ನು ಹಾಕಬೇಕಾದ್ರೆ ಜಾಮೂನ್ ಪಾಕಾರ ಬಿಸಿ ಇರಬೇಕು, ಇಲ್ಲಾತು ಜಾಮೂನ್ ಉಂಡೆಗಳ ಬಿಸಿ ಇರ್ಬೇಕು ರೀ. ಎರಡೂ ಬಿಸಿ ಇರಬಾರ್ದು ಮತ್ತು ಎರಡೂ ತಣ್ಣಗಿರಬಾರ್ದು. ಒಂದು ಯಾವ್ದಾರ ಬಿಸಿ ಇತ್ತಪ್ಪ ಅಂದ್ರೆ ಜಾಮೂನ್ ಉಂಡೆಗಳು ಪಾಕವನ್ನು ಚೆನ್ನಾಗಿ ಹೀರ್ಕೋತಾವು.
ವೀಕ್ಷಕರೇ, ಈ ದಿನ ನನಗೆ ತುಂಬಾ ಸ್ಪೆಷಲು. ಯಾಕಂದರೆ ಇಲ್ಲಿ ನೀವು ಗಮನಿಸ್ಬೋದು, ಕೆಲವೊಂದು ಉಂಡೆಗಳ ಆಕಾರ ಡಿಫ್ರೆಂಟ್ ಆಗ್ಯಾವು. ಯಾಕಂದ್ರೆ ಈಗಿನ ಮಕ್ಳು ಏನು ಮಾಡ್ತಾರೆ ರೀ, ಅಡುಗೆ ಮನೆ ಕಾಲು ಇಡಕ್ಕೆ ಒಲ್ಲೆ ಅಂತಾರೆ. ಅಂಥದ್ರಾಗ ಇವತ್ತು ನನಗೆ ನಮ್ಮ ಅವಿ ಕೂಡ ನನಗೆ ಈ ಉಂಡೆಗಳನ್ನು ಮಾಡೋದಕ್ಕೆ ಹೆಲ್ಪ್ ಮಾಡ್ಯಾಳ. ಹಿಂಗಾಗಿ ನನಗೆ ನಮ್ಮ ಅವಿ ಮಾಡೋದ್ರಿಂದ ತುಂಬಾ ಸ್ಪೆಷಲ್ ಅನ್ನಿಸ್ತಾ ಇದೆ. ಈಗ ಇವನ್ನೇನು ಮಾಡೋದಂದ್ರೆ ಒಂದು ಅರ್ಧ ತಾಸರ ಒಂದು ತಾಸರ ನೆನೆ ಇಟ್ಬಿಡೋಣ್ರಿ. ಇವಾಗ ನೋಡ್ರಿ, ಇಲ್ಲೇ ನಾನು ಒಂದು ಅರ್ಧ ಗಂಟೆ ಆದಮೇಲೆ ತೆಗೆದು ತೋರಿಸ್ತಾ ಇದ್ದೀನಿ. ಎಷ್ಟು ಮಸ್ತ್ ಉಬ್ಬ್ಯಾವ ನೋಡ್ರಿ ಇಲ್ಲೇ. ಬರೀ ಇವಾಗ ಇವು ರೆಡಿ ಆಗ್ಯಾವ. ಈಗ ನಾನು ಇವನ್ನ ಒಂದು ಬೌಲಿಗೆ ಸರ್ವ್ ಮಾಡ್ಕೊತೀನಂತ. ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವು. ಈ ಒಂದು ಪಾಕ್ನಾಗ ನಾ ಏಲಕ್ಕಿ ಹಾಕಿನಲ್ರಿ, ಪಾಕ್ ಅಂತೂ ಘಮ ಘಮ ಅಂತ ಪರಿಮಳ ಬರಾಕತ್ತೈತಿ ನೋಡ್ರಿ. ಜಾಮೂನ್ ಉಂಡೆ ಅಂತೂ ಮಣಗಂಡು ಗರಿ ಗರಿಯಾಗಿ ಉಬ್ಬ್ಯಾವ, ಎಷ್ಟು ಮಸ್ತ್ ಆಗ್ಯಾವು. ಇವನ್ನ ಬೌಲಿಗೆ ಸರ್ವ್ ಮಾಡ್ಕೋಬೇಕಾರೆ ಆದಷ್ಟು ಸಣ್ಣ ಸ್ಪೂನನ್ನು ತಗೋರಿ, ದೊಡ್ಡ ಸ್ಪೂನ್ ತೊಗೊಳಕ್ಕೆ ಹೋಗ್ಬೇಡ್ರಿ. ನೋಡ್ರಿ ಇಲ್ಲಿ ಸಾಫ್ಟ್ ಆಗ್ಯಾವ, ಅದಕ್ಕೋಸ್ಕರ ನಾನು ಸಣ್ಣ ಸ್ಪೂನನ್ನು ತೊಗೊಂಡು ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಪಾಕ ಹಾಕ್ತಾಯಿದ್ದೀನಿ. ನೋಡ್ರಿ ರೆಡಿ ಆಯ್ತು ನೋಡ್ರಿ, ಸ್ಪೆಷಲ್ ಸ್ವೀಟ್ ಆಗಿರುವಂಥ ಸಾಫ್ಟ್ ಆಗಿರುವಂಥ ಜಾಮೂನು. ನೋಡ್ರಿ ಸಕ್ರೆ ಪಾಕ್ನಾಗ ಒಂದು ಅರ್ಧ ತಾಸು ಇಡ ನೋಡ್ರಿ, ಎಷ್ಟು ಮಸ್ತ್ ಉಬ್ಬ್ಯಾವು.
ಆಗಳ ನಾ ಕರಿತ ಮುಂದೆ ಎಷ್ಟು ಸಣ್ಣ ಇದ್ದು ನೋಡ್ರಿ ಉಳ್ಳೆಗಳು.
ಈಗ ನೋಡ್ರಿ ಪಾಕ್ನಾಗಂತೂ ಉಬ್ಬಿ ಎಷ್ಟು ಮಸ್ತ್ ದೊಡ್ಡ ಉಂಡೆ ಆಗ್ಯಾವು. ಮನೆಯಲ್ಲಿ ಹಬ್ಬ ಇರಲಿ, ಯಾವುದೇ ಫಂಕ್ಷನ್ ಇರಲಿ, ಈ ರೀತಿ ಒಂದು ಸ್ವೀಟ್ ಇತ್ತಪ್ಪ ಅಂದ್ರೆ ಅದ್ರ ಮಜಾನೇ ಬೇರೆ ನೋಡ್ರಿ. ಸಣ್ಣ ಸಣ್ಣ ಖುಷಿನೂ ನಾವು ಈ ಒಂದು ರೆಸಿಪಿ ಜೊತೆ ಶೇರ್ ಮಾಡ್ಕೋಬೋದು, ಫ್ಯಾಮಿಲಿ ಜೊತೆ ಸೆಲೆಬ್ರೇಷನ್ ಮಾಡ್ಕೋಬೋದು. ಅಂಗಡ್ಯಾಗ ಈ ಒಂದು ಜಾಮೂನ್ ತಿನ್ನೋದಕ್ಕಿಂತ ಮನೆಯೊಳಗೆ ಮಾಡ್ಕೊಂಡು ತಿಂತೀವಲ್ರಿ, ಅದ್ರ ಸ್ವೀಟ್ ಅಂತೂ ಇನ್ನೂ ಡಬಲ್ ಇರ್ತೈತಿ. ಹಂಗೆ ನಾಲಿಗೆ ಮೇಲೆ ಇಟ್ರಂದ್ರೆ ಕರಗೇ ಬಿಡ್ತಾವೆ ನೋಡ್ರಿ, ಅಷ್ಟು ಸಾಫ್ಟ್ ಆಗ್ಯಾವು. ಮಕ್ಕಳಿಗಂತೂ ತುಂಬಾ ಫೇವ್ರೇಟ್ ಸ್ವೀಟ್ ರೀ ಇದು. ಬರ್ರಿ ಹಂಗಾರೆ ಈ ಒಂದು ಜಾಮೂನ್ ಒಂದ್ಸರಿ ಟೇಸ್ಟ್ ಮಾಡಿ ನಿಮ್ಗೆ ತೋರಿಸ್ತೀನಿ. ನೋಡ್ರಿ ನಾ ಸ್ಪೂನ್ ಹಿಡ್ಗುಡ್ದ ಕಟ್ ಹಾಕೊಂಡ್ರೆ ಅಷ್ಟು ಸಾಫ್ಟ್ ಆಗ್ಯಾವು ನೋಡಿ, ಎಷ್ಟು ಮಸ್ತ್ ಆಗೈತಿ. ಆಹಾ, ಟೇಸ್ಟ್ ಅಂತೂ ಮಸ್ತ್ ಆಗೈತೆ ರೀ, ಸೂಪರ್ ಆಗ್ಯಾವು. ಹಂಗೆ ನೋಡಿದ್ರೆ ಹಂಗೆ ಇನ್ನೂ ಒಂದು ತಿನ್ಬೇಕು ಅನ್ಸಾಕತ್ತೈತೆ ನೋಡ್ರಿ, ಅಷ್ಟು ಮಸ್ತ್ ಆಗ್ಯಾವ ಟೇಸ್ಟ್. ಬೇಕಾದ್ರೆ ನೀವು ಒಂದ್ಸರಿ ಮನ್ಯಾಗ ಟ್ರೈ ಮಾಡಿ ನೋಡ್ರಿ, ನಿಮ್ಗೆ ಗೊತ್ತಾಗತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಸೂಪರ್ ಆಗಿರುವಂಥ ಸಾಫ್ಟ್ ಆಗಿರುವಂಥ ಜಾಮೂನ್ ಹೇಗೆ ಮಾಡೋದು ಅಂತ. ಹಾಗಾದ್ರೆ ಈ ಒಂದು ಸಾಫ್ಟ್ ಆಗಿರುವಂಥ ಜಾಮೂನ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ ರೀ. ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಹಂಗೆ ನಿಮ್ಮ ಫ್ರೆಂಡ್ಸ್ ಯಾರು ಮಾಡೋರು ಇದ್ರಪ್ಪ ಅಂದ್ರೆ ಅವ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ,
ಇದೇ ರೀತಿ ಹೊಸ ರೆಸಿಪಿ ಜೊತೆ ಮತ್ತೆ ಬರ್ತೀನಿ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.